ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳ ಸ್ವ ಅಧ್ಯಯನಕ್ಕೆ ಅನುಕೂಲವಾಗುವಂತಹ ಹಲವು ವಿಷಯಾಧಾರಿತ ತರಗತಿಗಳು ನಮ್ಮ ಚಾನಲ್ನಲ್ಲಿ ಮೂಡಿ ಬರುತ್ತಿದ್ದು, ಇಂದಿನ ತರಗತಿಯಲ್ಲಿ ಮುಂಬರಲಿರುವಂತಹ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡದ ಕವಿಗಳ ಕಾವ್ಯನಾಮದ ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಹಾಗಿದ್ರೆ ಬನ್ನಿ ಇಂದಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡದ ಕವಿಗಳ ಕಾವ್ಯನಾಮದ ಕುರಿತಾಗಿಯೂ ಕೂಡ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂದಿನ ತರಗತಿಯಲ್ಲಿ ಕವಿಗಳ ಕಾವ್ಯನಾಮದ ಕುರಿತು ತಿಳಿದುಕೊಳ್ಳೋಣ. ಇದು part01 video ಆಗಿರುತ್ತೆ. ಒಂದನೇದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ ಕುವೆಂಪು. ಎರಡನೇದು ಪಾಟೀಲ್ ಪುಟ್ಟಪ್ಪ ಅವರ ಕಾವ್ಯನಾಮ ಪಾಪು. ಮೂರನೇದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ ದರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ನಾಲ್ಕನೇದು ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಅವರ ಕಾವ್ಯನಾಮ ತಿ ನಂ ಶ್ರೀ. ಐದನೇದು ತಳುಕು ರಾಮಸ್ವಾಮಿ ಸುಬ್ರಹ್ಮಣ್ಯ ರಾವ್ ಅವರ ಕಾವ್ಯನಾಮ ತಾರಾಸು. ಇನ್ನು ಆರನೇದು ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಕಾವ್ಯಾನಂದ. ಏಳನೇದು ಆದ್ಯರಂಗಾಚಾರ್ಯ ಅವರ ಕಾವ್ಯನಾಮ ಶ್ರೀರಂಗ. ಎಂಟನೇದು ಬಿ ವೆಂಕಟರಮಣ ಕಾರಂತ್ ಅವರ ಕಾವ್ಯನಾಮ ಬಿ.ವಿ. ಕಾರಂತ್. ಒಂಬತ್ತನೇದು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್ ಅವರ ಕಾವ್ಯನಾಮ ಆ ನ ಕೃ. ಹತ್ತನೇದು ತಿರುಮಲೆ ತಾತಾಚಾರ್ಯ ಶರ್ಮಾ ಅವರ ಕಾವ್ಯನಾಮ ತೀತಾ ಶರ್ಮಾ. ಇನ್ನು 11ನೇದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಕಾವ್ಯನಾಮ ಶ್ರೀನಿವಾಸ. 12ನೇದು ಜಾನಕಿ ಶ್ರೀನಿವಾಸ ಮೂರ್ತಿ ಅವರ ಕಾವ್ಯನಾಮ ವೈದೇಹಿ. 13ನೇದು ಅಜ್ಜಂಪುರ ಸೀತಾರಾಮ್ ಅವರ ಕಾವ್ಯನಾಮ ಆನಂದ. 14ನೇದು ಅರಗದ ಲಕ್ಷ್ಮಣ್ ರಾವ್ ಅವರ ಕಾವ್ಯನಾಮ ಹೊಯ್ಸಳ. 15ನೇದು ತ್ಯಾಗರಾಜ ಪರಮಶಿವಯ್ಯ ಕೈಲಾಸಂ ಅವರ ಕಾವ್ಯನಾಮ ಟಿ.ಪಿ. ಕೈಲಾಸಂ. ಇನ್ನು 16ನೇದು ಕುಳುಕುಂದ ಶಿವರಾಯ ಅವರ ಕಾವ್ಯನಾಮ ನಿರಂಜನ. 17ನೇದು ತಿರುಮಲೆ ರಾಜಮ್ಮ ಅವರ ಕಾವ್ಯನಾಮ ಭಾರತಿ. 18ನೇದು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಕಾವ್ಯನಾಮ ಪೂಚಂತೆ. 19ನೇದು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಕಾವ್ಯನಾಮ ಸೀತಾತನಯ. 20ನೇದು ಚಂದ್ರಶೇಖರ ಪಾಟೀಲ್ ಅವರ ಕಾವ್ಯನಾಮ ಚಂಪಾ. ಇನ್ನು 21ನೇದು ದೊಡ್ಡರಂಗೇಗೌಡ ಅವರ ಕಾವ್ಯನಾಮ ಮನುಜ. ಮಾ ನಾ ಜವರಯ್ಯ ಅವರ ಕಾವ್ಯನಾಮ ಮನಜ. 23 ಪದ್ಮ ರಾಮಚಂದ್ರ ರಾವ್ ಅವರ ಕಾವ್ಯನಾಮ ನಿರುಪಮ. 24ನೇದು ಪಂಜೆ ಮಂಗೇಶರಾಯರ ಕಾವ್ಯನಾಮ ಕವಿಶಿಷ್ಯ. 25ನೇದು ದುದ್ದ ಕೃಷ್ಣ ಅಯ್ಯಂಗಾರ್ ಅವರ ಕಾವ್ಯನಾಮ ಶ್ರೀ ವತ್ಸ.
ಇದಿಷ್ಟು ಕೂಡ ಪ್ರಮುಖ 25 ಕವಿಗಳ ಕಾವ್ಯನಾಮದ ಕುರಿತು ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ವಿ. ನಮ್ಮ ಈ ವಿಶೇಷ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ.